HI Friends, Nutri Expertಗೆ ಸ್ವಾಗತ. ನಾನು ಡಯಟಿಷಿಯನ್ ನಿರ್ಮಲಾ. ನೀವೇನಾದರೂ vegetarians ಆಗಿದ್ದರೆ ಈ ರೆಸಿಪಿನ ನೀವು ಖಂಡಿತ ಒಂದ್ಸತಿ ಟ್ರೈ ಮಾಡಬೇಕು.
ಒಂದು ಮೊಟ್ಟೆಯಲ್ಲಿರುವಷ್ಟೇ ಪೋಷಕಾಂಶಗಳು ಹಾಗೆಯೇ ಪ್ರೋಟೀನು ಈ ವೆಜಿಟೇಬಲ್ ಆಮ್ಲೆಟ್ ನಿಮಗೆ ಕೊಡುತ್ತೆ.
ಇದೊಂದು ತುಂಬಾ ಹೆಲ್ದಿಯಾಗಿರುವಂಥ ಸೂಪರ್ ಫುಡ್. ಅಕ್ಕಿ, ರಾಗಿ, ಗೋಧಿ ದೋಸೆ ತಿಂದು ಬೇಜಾರಾಗಿದ್ದರೆ ಇದು ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಬೆಳಿಗ್ಗೆ ತಿಂಡಿಗೆ, ಮಧ್ಯಾಹ್ನ ಊಟಕ್ಕೆ ತುಂಬಾ ರುಚಿಯಾಗಿರುತ್ತೆ. ಮಾಡೋದು ಈಸಿ. ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು 200 ಗ್ರಾಮ್ನಷ್ಟು ಹೆಸರು ಕಾಳನ್ನ ಮೊಳಕೆ ಬರೆಸಿ ಇಟ್ಕೊಂಡಿದ್ದೀನಿ. ಮೊಳಕೆ ಬರೆಸೋದು ತುಂಬಾ ಈಸಿ. ಹೆಸರು ಕಾಳನ್ನ ಚೆನ್ನಾಗಿ ತೊಳೆದು ಒಂದು ಸ್ಟ್ರೈನರಲ್ಲಿ ಹಾಕಿದ್ರೆ ನೀರೆಲ್ಲ ಬಸ್ದೋಗುತ್ತೆ. ಆಮೇಲೆ ಅದನ್ನು ಒಂದು ಬಾಕ್ಸಲ್ಲಿ ಹಾಕಿ ನೀವು ಕ್ಲೋಸ್ ಮಾಡಿಟ್ಟರೆ ಅದು ಚೆನ್ನಾಗಿ ಮೊಳಕೆ ಬರುತ್ತೆ. ನೋಡಿ, ಈ ಥರ ಉದ್ದುದ್ದಕ್ಕೆ ಒಂದು 2ರಿಂದ 3 ದಿವಸದ ಒಳಗಡೆ ಈ ಥರ ಮೊಳಕೆ ಬರುತ್ತೆ. ಈ ಥರ ಮೊಳಕೆ ಬಂದಿರೋ ಕಾಳಲ್ಲಿ ನ್ಯೂಟ್ರಿಷನ್ ಅನ್ನೋದು ಇನ್ನೂ ಹೆಚ್ಚಾಗುತ್ತೆ ಮತ್ತು ಇದು ತುಂಬ ಈಸಿ ಡೈಜೆಷನ್ ಆಗೋದಕ್ಕೂ ಕೂಡ. ಮೊಳಕೆ ಬಂದಿರೋ ಕಾಳನ್ನ ಒಂದ್ಸತಿ ನೀರಲ್ಲಿ ತೊಳೆದು ನೀರೆಲ್ಲ ಬಸದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಈ ಮೊಳಕೆ ಬರೆಸಿರೋ ಕಾಳಲ್ಲಿ ನಾ ಹೇಳ್ದಂಗೆ ನ್ಯೂಟ್ರಿಷನ್ ತುಂಬ ಜಾಸ್ತಿ ಆಗುತ್ತೆ. ಅಂದರೆ ಪ್ರೋಟೀನು 23 ಗ್ರಾಮ್ ಕಾಳಲ್ಲಿದ್ದರೆ ಮೊಳಕೆ ಬರೆಸಿರೋ ಕಾಳಲ್ಲಿ 34 ಆಗುತ್ತೆ. ಅಂದರೆ 30% ಅಷ್ಟು ಹೆಚ್ಚಾಗುತ್ತೆ. ಈಗ ಇದಕ್ಕೆ ನಾನು 2 ಹಸಿ ಮೆಣಸಿನ್ಕಾಯಿ ಕೆಂಪದು ಹಾಕ್ತಾಯಿದ್ದೀನಿ. ಹಾಗೆಯೇ 1 ಇಂಚು ಶುಂಠಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಈ ಶುಂಠಿ ಮತ್ತು ಜೀರಿಗೆ ಹಾಕೋದ್ರಿಂದ ಜೀರ್ಣಕ್ರಿಯೆ ಇನ್ನೂ ಜಾಸ್ತಿ ಆಗುತ್ತೆ. ಹಾಗೆಯೇ ಕಾಳು ಮೆಣಸನ್ನು ಉಪಯೋಗಿಸ್ತಾ ಇದ್ದೀನಿ. ಕೆಲವರಿಗೆ ಹೆಸರು ಕಾಳನ್ನ ಉಪಯೋಗಿಸೋದ್ರಿಂದ ಬೇಗ ಕೋಲ್ಡ್ ಥರ ಆಗುತ್ತೆ, ಅದಕ್ಕೋಸ್ಕರ ಕಾಳು ಮೆಣಸನ್ನು ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ಕೊತ್ತಂಬರಿ ಸೊಪ್ಪು ಜಾಸ್ತಿ ಬೇಕಾದರೂ ಹಾಕ್ಕೋಬಹುದು, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಮತ್ತು ಕಲರು ತುಂಬ ಚೆನ್ನಾಗಿ ಬರುತ್ತೆ. 1/4 ಸ್ಪೂನಷ್ಟು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಹಸಿ ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಬಟ್ ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಂಥರ ಸ್ವೀಟಿಶ್ ಆಗಿ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಈಗ ಇದಿಷ್ಟನ್ನು ಫಸ್ಟು ಹಾಗೇ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ತೆಂಗಿನಕಾಯಿ ಮತ್ತು ಹಸಿಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಗ್ರೈಂಡ್ ಆದಮೇಲೆ ಈಗ ಇದಕ್ಕೆ ಒಂದು 200 ml ಅಷ್ಟು ನೀರನ್ನು ಸೇರಿಸ್ಕೊಂಡು ಸ್ಮೂತಾಗಿ ಪೇಸ್ಟ್ ಮಾಡ್ಕೋಬೇಕು. ಇದು ತೀರಾ ನೀರಾಗಿ ತೆಳುವಾಗ್ಬಿಟ್ರೆ ಹೆಂಚ ಮೇಲೆ ದೋಸೆ ಏಳೋದಿಲ್ಲ. ಸೊ ಆದಷ್ಟು ಸ್ವಲ್ಪ ಈ ದೋಸೆ ಕನ್ಸಿಸ್ಟೆನ್ಸಿನೇ ಇರಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕಾಗುತ್ತೆ. ನೀವು ನಿಮ್ಮ ಅಡುಗೆಯಿಂದ ನಿಮ್ಮ ಆರೋಗ್ಯನ ಹೆಚ್ಚಿಸ್ಕೋಬೇಕು ಅಂತಂದರೆ ನೀವು ಮಾಡುವಂಥ ಅಡುಗೆ ಆರೋಗ್ಯಕರವಾಗಿರಬೇಕು. ಅಂಥ ಆರೋಗ್ಯಕರವಾದ ಅಡುಗೆಗೋಸ್ಕರ ನನ್ನ ಚಾನಲ್ನ ಮರಿದಿರ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ನ ಒತ್ತಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡೋದ್ರಿಂದ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆಯೇ ನಿಮಗೆ ನಾನು ಕೊಡುವಂಥ ಇನ್ಫಾರ್ಮೇಷನು, ಅಡುಗೆ ಇಷ್ಟ ಆದರೆ ಮರಿದಿರ ನನ್ನ ವಿಡಿಯೋನ ಲೈಕ್ ಮಾಡಿ. ಹಾಗೆಯೇ ನೀವು ಈ ರೆಸಿಪಿನ ಟ್ರೈ ಮಾಡಿದ್ರೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮರಿದಿರ ಸಬ್ಸ್ಕ್ರೈಬ್ ಮಾಡ್ತೀರಾ ಅಲ್ಲ?
ರುಬ್ಬಿರೋ ಹಿಟ್ಟು ನೋಡಿ ಈ ಕನ್ಸಿಸ್ಟೆನ್ಸಿ ಇರಬೇಕು. ಅಂದರೆ ತೀರ ತೆಳುವೂ ಅಲ್ಲ, ತೀರ ಗಟ್ಟಿನೂ ಅಲ್ಲ. ಅಕಸ್ಮಾತ್ ಏನಾದರೂ ತೆಳುವಾದರೆ ಒಂಚೂರು ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡ್ರೆ ಬರುತ್ತೆ. ಈಗ ನಾನು ದೋಸೆ ತವಾನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ತವಾ ಮೇಲೆ ಎಣ್ಣೆನ ಸ್ಪ್ರೆಡ್ ಮಾಡಿ ಸ್ವಲ್ಪ ಬಿಸಿ ಆದಮೇಲೆ ಟಿಶ್ಯೂ ಪೇಪರಿಂದ ಈ ಥರ ಚೆನ್ನಾಗಿ ಒರೆಸ್ಕೋಬೇಕು. ಇದರಲ್ಲಿ ಫ್ಲೇಮು ಲೋ ಅಲ್ಲೇ ಇರಬೇಕು. ನೀವು ಹೈ ಫ್ಲೇಮಲ್ಲಿ ಇಟ್ಟರೆ ದೋಸೆ ಸರಿಯಾಗಿ ಏಳೋದಿಲ್ಲ, ಅಲ್ಲಲ್ಲೇ ಅಂಟ್ಕೊಂಡ್ಬಿಡುತ್ತೆ. ಈ ಹಿಟ್ಟನ್ನು ಸ್ಪ್ರೆಡ್ ಮಾಡೋವಾಗ ಏನಾದ್ರೂ ಈ ಥರ ಎದ್ದರೆ ಅಲ್ಲಲ್ಲಿ ಹಿಟ್ಟನ್ನು ಹಾಕ್ಕೊಂಡು ನೀವು ಕವರ್ ಮಾಡ್ಕೋಬೇಕಾಗತ್ತೆ. ಇದು ದೋಸೆ ತೀರ ತೆಳುಗೆ ಹಾಕಕ್ಕೆ ಬರೋದಿಲ್ಲ, ಇದೊಂದು ಸ್ವಲ್ಪ ಸೆಟ್ ದೋಸೆ ಆ ಥರನೇ ದಪ್ಪ ಬರುತ್ತೆ. ಸೊ ಈ ಥರ ಆದಷ್ಟು ಸೆಟ್ ದೋಸೆ ಸೈಜಲ್ಲೇ ಹಾಕ್ಕೊಂಡು ನೀವು ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಈ ಥರ ಸ್ಪ್ರೆಡ್ ಮಾಡ್ಕೊಂಡು ಆದಮೇಲೆ ಇದ್ರ ಮೇಲೆ ನೀವು ಏನು ಬೇಕಾದರೂ ವೆಜಿಟೇಬಲ್ಸ್ ಹಾಕ್ಕೋಬೋದು. ನಾನು ಸಣ್ಣಕ್ಕೆ ಹೆಚ್ಕೊಂಡಿರೋ ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿನೂ ಅಷ್ಟೇ, ನೀವು ಎಷ್ಟು ಬೇಕಾದರೂ ಹಾಕ್ಕೋಬಹುದು. ಇದೆಲ್ಲನೂ ನೀವು ಲೋ ಫ್ಲೇಮಲ್ಲೇ ಮಾಡಬೇಕು. ಯಾವುದೇ ಕಾರಣಕ್ಕೂ ಫ್ಲೇಮ್ನ ಮೀಡಿಯಮ್ ಅಥವಾ ಹೈ ಫ್ಲೇಮಲ್ಲಿ ಇಡಬಾರ್ದು. ಮತ್ತು ಇದು ಬೇಯೋದಕ್ಕೆ ಸ್ವಲ್ಪ ಟೈಮ್ ಹಿಡಿಸುತ್ತೆ. ಆದಷ್ಟಕ್ಕೆ ಅದೇನೇ ಕ್ಲೀನಾಗಿ ಏಳೋವರೆಗೂ ಇದು ಬೇಯೋದಕ್ಕೆ ಹಾಗೆ ಬಿಡಬೇಕು. ಸಣ್ಣಕ್ಕೆ ಹೆಚ್ಕೊಂಡಿರೋ ಈರುಳ್ಳಿ ಹೂವು, ತುರಿದಿರೋ ಕ್ಯಾರೆಟು ಮತ್ತು ಒಂಚೂರು ಬೇಯಿಸ್ಕೊಂಡಿರೋ ಬೀಟ್ರೂಟ್ ಇತ್ತು, ಅದನ್ನು ಹಾಕ್ತಾಯಿದ್ದೀನಿ. ನೀವು ಹಸಿ ಬೀಟ್ರೂಟ್ ಬೇಕಾದರೂ ಹಾಕ್ಕೋಬಹುದು. ಈ ಥರ ಹಾಕ್ಕೊಂಡಾದಮೇಲೆ ಸ್ವಲ್ಪ ಒಂದು 2ರಿಂದ 3 ನಿಮಿಷ ನೀವು ಲೋ ಫ್ಲೇಮಲ್ಲಿ ಬೇಯೋದಕ್ಕೆ ಬಿಟ್ಟರೆ ಕೆಳಗಡೆ ಹಿಟ್ಟೆಲ್ಲನೂ ಚೆನ್ನಾಗಿ ಬೇಯುತ್ತೆ. ಆಗ ಅದನ್ನು ತಿರುಗಿಸಿ ನಾವು ತರಕಾರಿನೆಲ್ಲ ಬೇಯಿಸೋದಕ್ಕೂ ಈಸಿ ಆಗುತ್ತೆ. ನೋಡಿ, ತಿರುಗಿಸೋಕ್ಕಿಂತ ಮುಂಚೆ ಸೌಟಲ್ಲಿ ಈ ಥರ ತರಕಾರಿನೆಲ್ಲ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಈ ಸ್ಟೇಜಲ್ಲಿ ಸ್ವಲ್ಪ ಎಣ್ಣೆ ಆಗಲಿ ತುಪ್ಪ ಆಗಲಿ, ಅಂದರೆ ಒಂದು 1/4 ಸ್ಪೂನಷ್ಟು ಎಣ್ಣೆ ಅಥವಾ ತುಪ್ಪನ ಹಾಕಿ ಆಮೇಲೆ ತಿರುಗಿಸ್ಕೋಬೇಕು. ನಿಮ್ಮನೇಲೂ ಯಾರಿಗಾದ್ರೂ ಕಾಳು ತಿಂದಾಗ ಡೈಜೆಷನ್ ಪ್ರಾಬ್ಲಮ್ ಆಗೋದು, ಇಲ್ಲ ಮಲಬದ್ಧತೆ ಆಗೋದು, ಅಥವಾ ಜೀರ್ಣ ಸರಿಯಾಗಿ ಆಗೋದಿಲ್ಲ, ತುಂಬ ಗ್ಯಾಸ್ ಥರ ಆಗ್ತಿದೆ ಅಂತ ಕಂಪ್ಲೇಂಟ್ ಮಾಡೋ ಹಾಗಿದ್ರೆ ಅವ್ರಿಗೆ ಈ ಥರ ಮೊಳಕೆ ಬರಿಸಿರೋ ಕಾಳನ್ನ ಕೊಡಿ. ಅದರಲ್ಲೂ ಹೆಸರು ಕಾಳು ಬೇರೆ ಕಾಳಿಗಿಂತ ತುಂಬ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ. ಇದನ್ನು ನೀವು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ವರೆಗೂ ಪ್ರತಿಯೊಬ್ಬರಿಗೂ ಕೊಡ್ಬೋದು. ಒಂಚೂರು ಅವ್ರಿಗೆ ಕಾನ್ಸ್ಟಿಪೇಷನ್ ಆಗಲಿ ಅಥವಾ ಅಜೀರ್ಣ ಸಮಸ್ಯೆ ಆಗಲಿ ಆಗೋದಿಲ್ಲ. ಈ 200 ಗ್ರಾಮು ಹೆಸರು ಕಾಳಿಂದ ನನಗೆ 10 ದೋಸೆ ಮಾಡೋಕ್ಕಾಯಿತು.
ಒಂದು ದೋಸೆ 130 ಕ್ಯಾಲರೀಸ್ನ ಕೊಟ್ಟರೆ 6 ಗ್ರಾಮ್ನಷ್ಟು ಪ್ರೋಟೀನ್ನ ಕೊಡುತ್ತೆ.
ಬೆಳಿಗ್ಗೆ ತಿಂಡಿ ಅಥವಾ ಮಧ್ಯಾಹ್ನ ಊಟಕ್ಕೆ ಇದು ಒಂದು ಒಳ್ಳೆಯ ಆಪ್ಷನ್ನು. ಇದರಲ್ಲಿ ಕಾರ್ಬೋಹೈಡ್ರೇಟ್ ತುಂಬಾ ಕಡಿಮೆ ಇರೋದ್ರಿಂದ ತೂಕ ಕಡಿಮೆ ಮಾಡಬೇಕು ಅನ್ನೋರಿಗೆ ಇದೊಂದು ಒಳ್ಳೆಯ ಆಪ್ಷನ್ನು. ಹಾಗೆಯೇ ಇದರಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸು ತುಂಬ ಕಡಿಮೆ ಇರೋದ್ರಿಂದ ಡಯಾಬಿಟಿಕ್ ಇರೋರು ಕೂಡ ಇದನ್ನು ಆರಾಮಾಗಿ ದಿವಸ ಬೇಕಾದ್ರೂ ತೊಗೋಬಹುದು. ಹಾಗೆಯೇ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ.
ಇದರಲ್ಲಿ iron, calcium, magnesium, folic acid ಹಾಗೆ ವಿಟಮಿನ್ ಬಿ ಹೆಚ್ಚಾಗಿರೋದ್ರಿಂದ ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡುತ್ತೆ. ಹಾಗೆಯೇ ನಮ್ಮ ದೇಹಕ್ಕೆ ಬೇಕಾದಂತಹ ಎಲ್ಲ ಪೋಷಕಾಂಶಗಳು ಈ ಒಂದು ಸ್ಪ್ರೌಟ್ ದೋಸೆಯಿಂದ ಸಿಗುತ್ತೆ.
ಇವತ್ತಿನ ಈ ವಿಡಿಯೋ ಹಾಗೆಯೇ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿ ಹಾಗೆ ಇನ್ಫಾರ್ಮೇಷನ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.